ಮರುದಿನ ಮಧ್ಯಾಹ್ನ ಎಲ್ಲ ಬ್ಲಡ್ ಟೆಸ್ಟು, ಸ್ಕ್ಯಾನ್ ಟೆಸ್ಟು ಎಲ್ಲದ್ರದ್ದು ರಿಪೋರ್ಟು ಬಂದ ನಂತರ.
ಏನಮ್ಮ, ಹೇಗಿದ್ದಾಳಮ್ಮ ಇವಾಗ ನಿಮ್ಮ ಮಗಳು? ಮಾತಾಡದ್ಲಾ ನಿಮ್ಮ ಜೊತೆಗೆ?
ಹ್ಞೂ ಸರ್, ಮಾತಾಡಿದ್ಲು ಸರ. ನೀರು ಕುಡಿತೀನಿ ಅಂದ್ಲು. ನೀರು ಕೊಟ್ವಿ, ಒಂದು ಸ್ವಲ್ಪ ವಾಮಿಟ್ ಆತು ಸರ. ಅದಕ್ಕೆ ಬೇಡ ಅಂತಂದ್ರು. ಆಮೇಲೆ ಸಿಸ್ಟರು ಸಲಾನ್ ಹಚ್ಚೈತಿ, ನೀರೇನು ಕೊಡಕ್ಕೆ ಹೋಗ್ಬೇಡ್ರಿ, ಆಕಿಗೇನು ನೀರೇನು ಕುಡಿಲಿಲ್ಲ ಅಂದ್ರೆ ನಡಿತೈತಿ ಅಂತಂದ್ರು ಸರ್.
ಹಾಂ, ಏನು ನೋಡ್ರಮ್ಮ, ಎಲ್ಲ ರಿಪೋರ್ಟು ಬಂದೈತಿ. Endoscopy report, CT scan, MRI scan, chest X-ray ಮಾಡಿಸಿರೋದು, stomach ಎಕ್ಸ್ರೇದು scan ಮಾಡಿಸಿರೋದು ಎಲ್ಲ ನಾರ್ಮಲ್ ಐತಿ. ನಿಮ್ಮ ಮಗಳು ಫುಲ್ಲು ನಾರ್ಮಲ್ ಅದಾಳ. ನೀವು ಇವತ್ತು ಸಾಯಂಕಾಲ ಆಕಿನ ಮನೆಗೆ ಕರ್ಕೊಂಡು ಹೋಗ್ಬೋದು. ಸ್ವಲ್ಪ ಏನಾರು ಕೊಟ್ಟು ನೋಡಿ. ಆಗಲೇ 2 ದಿನ ಆಗೈತಲ್ಲ, ಸ್ವಲ್ಪ ಮೆತ್ತಂದು ಗಂಜಿ ಆ ಥರ ಏನಾರ ಕೊಡ್ರಿ. ಸ್ವಲ್ಪ ಸ್ವಲ್ಪ ನೀರು ಕೊಡ್ರಿ. ಇನ್ನ 2 ದಿನ ಗಟ್ಟಿ ಅಂತ ಏನೂ ಕೊಡಕ್ಕೆ ಹೋಗ್ಬೇಡ್ರಿ. ಇನ್ನೊಂದು 2-3 ದಿನ ಗಂಜಿ, ಎಳ್ಳೀರು, ಹಾಲು ಇಂಥದ್ದು ಕೊಡ್ರಿ. ಮೆತ್ತಗ ಇರೋದು ಕೊಡ್ರಿ. ಖಾರ, ಆಮೇಲೆ ಮಸಾಲೆ ಐಟಮ್ ಇರೋದು ಏನು ಕೊಡಕ್ಕೆ ಹೋಗ್ಬೇಡ್ರಿ. ಹಾಂ, ಸಾಯಂಕಾಲ ಡಿಸ್ಚಾರ್ಜ್ ಮಾಡ್ತಾರೆ, ಮನೆ ಕರ್ಕೊಂಡು ಹೋಗ್ಬಿಡ್ರಿ. ಆಯ್ತೇನ್ರಮ್ಮ? ಸರ, ಪೂರ ಆರಾಮಾಗಿ ಹೇಳಲ್ಲ ಸರ ಪುಟ್ಟಕ್ಕೀಗ? ಇಲ್ಲ ಇಲ್ಲ, she is absolutely fine. ನೀವು ಕರ್ಕೊಂಡು ಹೋಗ್ಬೋದು ಮನೆಗೆ. ಇವಾಗ ಒಂದು ಸ್ವಲ್ಪ ಬೇಕಾದ್ರೆ ಎಳ್ಳೀರು ಕೊಟ್ಟು ನೋಡಿ. 1 ಅವರ್ ಬಿಟ್ಟು ಎಳ್ಳೀರು ಕೊಟ್ಟು ಮತ್ತೆ ವಾಮಿಟ್ ಆದರೆ ಹೇಳಿ. ಅದಕ್ಕೆಲ್ಲ ರಿಲೇಟೆಡ್ ಟ್ಯಾಬ್ಲೆಟ್ ಕೊಡ್ತಾರ, ಟ್ಯಾಬ್ಲೆಟ್ ತಗೊಳ್ಳಿ, ಆರಾಮಾಗ್ತಾಳೆ. ಇವಾಗ ಆಕಿ ಮಲಗಾಳಲ್ಲ, ಮಲಗಲಿ. ಎದ್ದ ಮೇಲೆ ಏನಾರು ತಿಂತೀನಿ ಅಂದ್ಲು ಅಂದ್ರೆ ಎಳ್ಳೀರು, ಹಾಲು, ರವೆ ಗಂಜಿ ಈ ಥರ ಏನಾರು ಮೆತ್ತಂದು ತೆಳ್ಳಂದು ಕೊಡಿ. ಆದಷ್ಟು ತೆಳ್ಳಂದೇ ಕೊಡಿ. ಆಯ್ತು ಸರ್. ಸರಿ, ನಾನು ಡಿಸ್ಚಾರ್ಜಿಗೆ ಬರ್ದೋಗಿರ್ತೀನಿ. ನೀವು ನಿಮ್ಗೆ ಯಾವಾಗ ಬೇಕೋ ಅವಾಗ ಡಿಸ್ಚಾರ್ಜ್ ಮಾಡಿ ಕರ್ಕೊಂಡೋಗಿ, ಆಯ್ತಾ? ನಾನು ಬರ್ತೀನಿ.
ಪುಟ್ಟಿ, ಪುಟ್ಟಕ್ಕ, ಏ ಬಂಗಾರಿ, ಕಣ್ಬಿಡು ಬಂಗಾರ. ಮನೆ ಹೋಗ ನಂತರ ಒಂಚೂರು ಏನ್ರ ತಿಂದು ಕುಡ್ದು ನೋಡು ಬಂಗಾರಿ.
ಮಮ್ಮಿ, ನಾ ಇನ್ನೊಂದ್ ಸ್ವಲ್ಪ ಹೊತ್ತು ಮಕ್ಕೊಂತೀನಿ ಮಮ್ಮಿ.
ಹ್ಞೂ, ಮಕ್ಕೋ ಅಂತಂತವ. ಈಗ ಅಪ್ಪಾಜಿ ಹೋಗಿ ಎಳ್ನೀರು ತೊಗೊಂಬರ್ತಾ. ಒಂದು ಸ್ವಲ್ಪ ಎಳ್ನೀರು ಕುಡಿತೀಯಾವ? ಹ್ಞೂ, ಎಳ್ನೀರು ಕುಡಿಯಾ?
ನಂಗೆ ನೀರ್ ಬಾಳ ಮಮ್ಮಿ, ನಂಗೆ ನೀರ್ ಕುಡಿದ್ರೆ ವಾಂತಿ ಬಂದಂಗ ಆಗತ್ತ.
ನೀರಲ್ಲ ಪುಟ್ಟಕ್ಕ, ಎಳ್ನೀರಮ್ಮ. ಎಳ್ನೀರು ತರ್ತಾರ ಅಪ್ಪಾಜಿ. ರೀ ಹೋಗ್ರಿ, ಲಘು ಒಂದು ಎಳ್ನೀರು ಒಡಿಸ್ಕೊಂಡು ಆ ಗ್ಲಾಸಿಂದ, ಸ್ಟೀಲಿನ ಗ್ಲಾಸ್ ಐತೆ ನೋಡ್ರಿ, ಅದಕ್ಕೆ ಹಾಕ್ಸ್ಕೊಂಡು ತೊಗೊಂಬಂದ್ಬಿಡ್ರಿ. ಆಕೆ ಕುಡಿದು ಸ್ವಲ್ಪ ನೋಡ್ಲಿ. ಆಕೆ ವಾಂತ ಆಗಲಿಲ್ಲ ಅಂದ್ರೆ ಮತ್ತೆ ಕರ್ಕೊಂಡು ಹೋಗಿ ಬರುತ್ತೆ ಮನೆಗೆ. ಮತ್ತೆ ವಾಂತಿ ಆಕತ್ತೆ ಅಂದ್ರೆ ಮತ್ತೆ ಕರ್ಕೊಂಬರ್ಬೇಕಾಗತ್ತೆ ಆಕಿನ ದವಾಖಾನಿಗೆ. ಅದಕ್ಕೆ ಹೋರಿ. ಮತ್ತೆ ಆಕಿ ನಿನ್ನೆ ಹಂಗನ ಕಣ್ಣೆಲ್ಲ ಬೆಳ್ಳಂಗೆ ಮಾಡಿ ಹಂಗೆ ಹೊರಗೆ ಗುಡ್ಡಿ ಮಾಡಿಬಿಟ್ಲಂದ್ರೆ ಕನ ಹೆದ್ರಿಕೆ ಆಗತ್ತೆ ನನಗೆ. ಅದಕ್ಕೆ.
ಆತಾಳ ಹಂಗಂದ್ರ ನಾ ಹೋಗಿ ಎಳ್ಳೀರು ಒಡಿಸ್ಕೊಂಡು ಹಾಕ್ಕೊಂಬರ್ತೀನಿ, ಕುಡಿಸಿ ನೋಡು. ನೀರು ಒಲ್ಲೆನಕತ್ತಾಳ ಯಾಕ? ನೀರು ಅಂದ್ರ ನಾವು ಉಬ್ಳಿಸಂತಾಳಲ್ಲ.
ಹ್ಞೂ ರೀ, ನೀರಂದ್ರೆ ಉಬ್ಳಿಸಿಂತೆ ತುಡಿಗೆ. ಅದಕ್ಕೆ ಎಳ್ನೀರ ಹೊಕ್ಕವನ್ ನೋಡೋಣ, ಹೋಯ್ ತೊಗೊಂಬೋರಿ.
ಹಂಗ ಒಂದು ಕಪ್ ಹಾಲು ತೊಗೊಂಬಂದ್ಬಿಡೋಣ. ಆಕೆ ಏನಾರ ಎಳ್ಳೀರು ಒಲ್ಲೆ ಅಂದ್ಲಂದ್ರ ಹಾಲಾರ ಕುಡಿದ್ರೆ ಏನಾರ ಕುಡಿತಾಳನ್ನ ನೋಡೋಣ. ಅದರ ವಾಂತಿ ಬರಲಾರ್ದಂಗ ಆಕಿಗೆ ಸಮಾಧಾನ ಆತಂದ್ರ ಹಾಲಾರ ಕುಡಿವಳ್ಳಕ್ ಅದಕ್ಕೆ. ಆತು.
ಚಿಕ್ಕಮ್ಮ, ನಿಮ್ಮ ಹತ್ರ ಚಾಕ್ಲೇಟ್ ಐತಂದ್ರಲ್ಲ ಚಿಕ್ಕಮ್ಮ, ನಿಮ್ ಬ್ಯಾಗ್ನಾಗ ನಂಗೆ ಕೊಡ್ತೀರಾ ಚಿಕ್ಕಮ್ಮ? ಚಿಕ್ಕಪ್ಪ, ನಂಗ ಆಕಿ ಮೋನಿಕಾನ ಹತ್ರ ಇಷ್ಟು ದೊಡ್ಡದಿತ್ತು, ಇಷ್ಟು ದೊಡ್ಡದು. ನನ್ ಕೈಯ ಕೊಡ್ಲೇ ಇಲ್ಲ, ಆಕಿ ಕಬ್ಬಿಗೆ ತಿಂದ್ಲು. ನಂಗೂ ಅಷ್ಟು ದೊಡ್ಡ ಚಾಕ್ಲೇಟ್ ಕೊಡ್ರಿ ಸರಿ ಚಿಕ್ಕಪ್ಪ.
ಈಗ ಫಸ್ಟು ಎಳ್ಳೀರು ತರ್ತಾ ಅಪ್ಪಾಜಿ, ಎಳ್ಳೀರು ಕುಡಿ. ಆಮೇಲೆ ಒಂದು 2-3 ತಾಸು ಬಿಟ್ಟು ಮನೆಗೆ ಹೋಗೋ ಮುಂದಾಗ ಒಂದು ಸ್ವಲ್ಪ ಹಾಲು ಕುಡಿ. ಹಾಲು ಕುಡ್ದು ನೀ ಎಳ್ಳೀರು ಕುಡ್ದು ಒಂಚೂರು ಊಟ ಮಾಡ್ದಿ ಅಂದ್ರ ಆಕೆ ಹತ್ರ ಇತ್ತಲ್ಲ ಅದ್ರಕಿನ ದೊಡ್ಡದು ಕೊಡಿಸ್ತೀನಿ ನಿನ್ ಚಾಕ್ಲೇಟ್.
ಹ್ಮ್ ಹ್ಮ್ ನಾನು ಎಳ್ನೀರ್ ಕುಡಿತೀನಿ, ನಂಗೆ ನೀರ್ ಬೇಡ ಚಿಕ್ಕಪ್ಪ.
ಆಯ್ತಮ್ಮ, ಆಯ್ತು.
ಸಂಗೀತ, ತೋ ಕುಡಿಸು ಹುಡುಗಿಗೆ.
ಹ್ಞೂ, ಹಿಡಿ, ಎಳ್ನೀರು ಕುಡಿ, ಹಿಡಿ.
ತಡ್ಡಿ, ಒಂದ್ ಸ್ವಲ್ಪ ತೆಗಿ ಗ್ಲಾಸ್. ಸಾಕು ಮಮ್ಮಿ.
ನಮ್ಮವ್ವ ಶಾಣಕ್ಕೆಲ್ಲ. ಹಾಂ, ನಿಮ್ಮ ಅಪ್ಪನ ಜೀವ ಜೀರ್ಗಿ ಮಗಳಲ್ಲ ನೀನು. ಇನ್ನು ಸ್ವಲ್ಪ ಇದು ಕುಡಿದ್ಬಿಡ ಅವ. ಶಾಣೆ ಬಂಗಾರ ನೀನು, ಶಾಣೆ ಕೂಸಲ, ಕುಡಿದ್ಬಿಡು.
ಸಾಕು ತೆಗಿ ಚಿಕ್ಕಪ್ಪ. ನಾನು ಕುಡ್ದೆ ಎಳ್ಳೀರೆಲ್ಲ, ನಂಗೆ ವಾಂತಿ ಆಗ್ಲೇ ಇಲ್ಲ ಚಿಕ್ಕಪ್ಪ. ನಂಗೆ ಚಾಕ್ಲೇಟ್ ಕೊಡಿಸ್ತೀರಾ?
ಹ್ಞೂನಮ್ಮ, ನೀ ಎಷ್ಟು ಚಾಕ್ಲೇಟ್ ಅಂತಿ ಅಷ್ಟು ಚಾಕ್ಲೇಟ್ ಕೊಡಿಸ್ತೀವಂತೆ. ಮನೆಗೆ ಹೋಗೋಣ ಹಾಗಾದ್ರೆ, ವಾಂತಿ ಆಗ್ಲಿಲ್ಲಲ್ಲ.
ಹ್ಞೂ ಚಿಕ್ಕಪ್ಪ, ಪಲ್ಲವಿಯರ್ ಮನೆಗೆ ಆಟ ಆಡಕ್ ಹೋಗ್ತೀನಿ ನಾನು.
ಹೆಂಗದಳಮ್ಮ ನಿಮ್ಮ ಮಗಳು? ಒಂದು ಸ್ವಲ್ಪ ಏನಾರ ತಿನ್ನಕ್ಕೆ ಕೊಟ್ಟಿದ್ರಾ? ಮಕ್ಕೊಂಬಿಟ್ಟಾಳ?
ಹ್ಞೂ ಸರ, ಒಂದು ಸ್ವಲ್ಪ ಎಳ್ನೀರು ಕೊಟ್ಟಿವಿ ಸರ, ಕುಡಿದ್ಲು. ಆಮೇಲೆ ಒಂದು 2-3 ತಾಸು ಬಿಟ್ಟು ಒಂದು ಸ್ವಲ್ಪ ಹಾಲು ತೊಗೊಂಬಂದು ಕೊಟ್ವಿ. ಒಂದು ಹಾಲು ಬಿಸ್ಕಿಟ್ ತಿಂದ್ಲು ಸರ. ಆರಾಮ್ ಮಾತಾಡ್ ಸರ, ಏನೂ ಪ್ರಾಬ್ಲಮ್ ಆಗಿಲ್ರಿ, ವಾಂತಿನೂ ಆಗಿಲ್ರಿ. ಈ ನೀರಂದ್ರೆ ಯಾಕೋ ವಾಂತಿ ಆಗತ್ತ, ಒಲ್ಲೆ ಒಲ್ಲೆ ಅಂತಂದು ಇನ್ನೂ ಅದು ಅಷ್ಟು ದೂರ ಇರುತ್ತೆ ಸರ್ ನೀರು. ಆಗಲೇ ವ್ಯಾಕ್ ವ್ಯಾಕ್ ಮಾಡಕತ್ ಬಿಡ್ತಾಳ್ರಿ.
ಆಯ್ತಮ್ಮ, ಇನ್ನು ನೀವು ಹೋಗ್ಬೋದು ಮನೆಗೆ. ನಾ ಡಿಸ್ಚಾರ್ಜ್ ಬರ್ದಿದ್ದೀನಿ ಆಲ್ರೆಡಿ. ಆಮೇಲೆ ಒಂದಿಷ್ಟು ಟಾನಿಕ್ ಎಲ್ಲ ಬರ್ತೀನಿ, ಸ್ವಲ್ಪ ವೀಕ್ ಅದಳಲ್ಲ, ಟಾನಿಕ್ ಎಲ್ಲ ಕೊಡಿ. ಆಮೇಲೆ ಟ್ಯಾಬ್ಲೆಟ್ ಎಲ್ಲ ಬರ್ದಿದ್ದೀನಿ. ಅದೆಲ್ಲ ನಿಮಗೆಲ್ಲಾನು ಅದು ಹೇಳ್ತಾರೆ ಯಾವ ಥರ ತೊಗೋಬೇಕು ಅಂತೇಳಿ ಸಿಸ್ಟರ್ ಹೇಳ್ಕೊಡ್ತಾರೆ. ನೀವು ಬಿಲ್ ಕ್ಲಿಯರ್ ಮಾಡಕ್ಕೆ ಹೋಗ್ತಿರಲ್ಲ, ಕೌಂಟ್ರಲ್ಲಿರೋ ಸಿಸ್ಟರ್ ನಿಮಗೆಲ್ಲಾನು ಹೇಳ್ತಾರೆ ಯಾವ ಥರ ಟ್ಯಾಬ್ಲೆಟು ಟಾನಿಕ್ಕು ತೊಗೋಬೇಕಂತ ಹೇಳಿ. ನೀವಿನ್ನು ಹೋಗ್ಬೋದಮ್ಮ.
ಆಯ್ತು ಸರ್.
ನಾನು ಹೋಗ್ಬರ್ತೀನಿ ನೋಡಿ ಸಂಗೀತ, ಬಿಲ್ಲೆಲ್ಲ ಕಟ್ಟಿ ಬರ್ತೇನೆ.
ನಾ ಬಿಲ್ ಕಟ್ತೀನಿ, ನೀ ಇಲ್ಲೇ ಇರು. ನಾ ಬಿಲ್ ಕಟ್ಟಿ ಕಾರ್ ಹತ್ರ ಇರ್ತೀನಿ, ಕರ್ಕೊಂಬಂದ್ಬಿಡ್ರಿ. ಏನು ಭಾಳ ತಾಗೋದಿಲ್ಲ ಅದೇನು. ಅದ್ಗೆಮ್ಮ ನೀವು ಬರ್ರಿ. ಹೆಂಗೆ ಹೆಂಗೆ ಔಷಧಿ ಹಾಕಬೇಕು ಮಗುಗಂತಂದು ಒಂದು ಸ್ವಲ್ಪ ಸಿಸ್ಟ್ರ್ ಹತ್ರ ಕೇಳ್ಕೊಂಡು ನೀವು ಬಂದುಬಿಡ್ರಿ. ನಾನು ಬಿಲ್ ಕಟ್ಟಿ ಕಾರ್ ತಗೊಂಬರ್ತೀನಿ.
ಹ್ಞೂ, ಆಯ್ತು ನಡಿಯಪ್ಪ, ನೀ ಇಲ್ಲೇ ಇರವ ಹುಡುಗಿ ಹತ್ರ, ನಾವು ಒಂಚೂರು ಹೋಗಿ ಬರ್ತೀವಿ. ಹ್ಞೂ ಅಕ್ಕ, ನಾ ಇರ್ತೀನಿ, ನೀವು ಹೋರಿ.
ಪಾಪ ಪುಟ್ಟಕ್ಕ ಎಷ್ಟು ವೀಕ್ ಆಗ್ಬಿಟ್ಟೈತೆ ನೋಡು.
ಗೀತಾ, ನಡ್ರಿ ಹೋಗೋಣ ನಡ್ರಿ. ಈಚೆ ಕಡೆ ಬಾ ಇಲ್ಲಿ, ನಾನು ಪುಟ್ಟಕ್ಕನ ಎತ್ಕೊಂತೀನಿ. ಪುಟ್ಟ, ಏ ಬಂಗಾರಿ, ಮನೆಗೆ ಹೋನಾವ?
ಮನಿಗ ಓ ಅಪ್ಪಾಜಿ, ಹೋಗೋಣ ಅಪ್ಪಾಜಿ, ನಾ ಬರ್ತೀನಿ.
ನಾ ಎತ್ಕೊಂತೀನಿ ಬಾ, ನಡ್ಕೊಂಬೇಡ, ನಾ ಎತ್ಕೊಂತೀನಿ ಬಾ ಇಲ್ಲಿ.
ನಾನು ನಡ್ಕೊಂಡು ಬರ್ತೀನಿ, ನಾವು ಅಲ್ಲೇ.
ಆಯ್ತು ಕುಂತೀನಿ ಬಾ.
ನಾವು ಅಲ್ಲೇ.
ಹ್ಞೂ ಬರ್ರಿ ಹೋಗಂಬರಕ್ಕ. ಆಕೆ ನಡ್ಕೊಂಡ್ ಬರ್ತಾಳ, ಕೈ ಹಿಡ್ಕೊಂಡ್ಬಿಡ್ರಿ. ಪುಟ್ಟಕ್ಕ, ಯವ್ವ ನನ್ನ ಮೊಮ್ಮಗಳ ಬಂದೆ ಯವ್ವ.
ಬಂದಜ್ಜಿ, ಡಾಕ್ಟ್ರು ಕೈಯಾಗ ಸೂಜಿ ಹಾಕ್ಬಿಟ್ಟಿದ್ರು ನಂಗ, ಎಷ್ಟು ನೋವು ಆತ್ ಗೊತ್ತೇನು?
ಹ್ಞೂ ಇಲ್ಲಾಳು, ಹ್ಞೂ ಏನಾಗೋದಿಲ್ಲ. ಬಾ ಒಳ ಬಾ, ಕರ್ಕೊಂಬ. ಗೀತವ ಸಂಗೀತವ ಕರ್ಕೊಂಬರ್ರಿಯವ. ಇವ ಎಲ್ಲದನ್ ರಮೇಶ?
ಅದು ಬಸಣ್ಣವ್ರಿಗೆ ಕಾರ್ ಕೊಡಕ್ ಹೋಗ್ಯಾನ. ಅವರು ಒಂದು ನಾಲ್ಕೈದು ಸರಿ ಫೋನ್ ಮಾಡಿದ್ರು, ಕಾರ್ ತಗೊಂಬರ್ರಿ, ನಮ್ದು ಬಾಡಿಗೆ ಐತಿ, ಕಾರ್ ತಗೊಂಬರ್ರಿ, ಬಾಡಿಗೆ ಒಪ್ಕೊಂಡಿವಿ ಅಂತಂದು. ಅದಕ್ಕೆ ಮೊದ್ಲು ನಾನು ಕಾರ್ ಕೊಟ್ಟು ಬಂದ್ಬಿಡ್ತೀನಿ, ನೀವು ಮನೆಗೆ ಹೋಗ್ರಿ ಅಂತಂದು ಇಲ್ಲೇ ಇಳಿಸಿ ಹೋದ ಕ್ರಾಸಿಗೆ ನಾವು ಬಂದ್ವಿ.
ಯಪ್ಪ ಯಾಕಾಗ್ಲಿ ಬಿಡಪ್ಪ, ಬರ್ರಿ ಒಳ ಬಾ. ಈಕೆ ಸಂಗೀತವ ಕರ್ಕೊಂಡೋಗವ ಆಕಿನ ಒಂದಿಟ್ಟು ರೂಮ್ನಾಗ ಹೋಗಿ ಮಲಗಿಸಕಿನ. ಒಂದಿಟ್ಟು ಆಕಿ ವಿಶ್ರಾಂತಿ ಮಾಡ್ಲಾ, ಆಮೇಲೆ ಬೇಕಾರೆ ಏನಾರ ಆಕಿಗೆ ತಿನ್ನಕ್ ಮಾಡ್ಕೊಡುನಂತ.
ನಾ ಇಲ್ಲ, ಇದ್ರ ಮೇಲೆ ಮಕ್ಕೊಂತೀನಿ, ಉಯ್ಯಾಲೆ ಮೇಲೆ ಮಕ್ಕೊಂತೀನಿ ನಾನು. ನಾ ಒಳಗ ರೂಮ್ನಾಗ ಒಲ್ಲ. ತೂಗಪ್ಪ, ನಾ ಮಕ್ಕೊಂತೀನಿ.
ಹ್ಞೂ ಆತವ, ತೂಗ್ತೀನಿ.
ರೀ ಹೋರಿ, ನೀವು ಜಳಕ ಮಾಡಿ ಬರ್ರಿ, ನಾನು ಹೋಗಿ ಜಳಕ ಮಾಡ್ತೀನಿ. ಆಮೇಲೆ ಪುಟ್ಟಕ್ಕನ್ನ ಜಳಕ ಮಾಡಿಸಿ ರೆಡಿ ಮಾಡ್ತೀನಿ. ಅವು ಏನೇ ನಮ್ಮ ಬಟ್ಟೆ ಬರಿ ಅದಾವಲ್ಲ ಅಷ್ಟು ಕಟ್ಕೋರಿ. ಕಟ್ಕೊಂಡು ಈ ಬಸಣ್ಣವ್ರ ಕಾರ್ ಇಲ್ಲ ಅಂದ್ರೆ ಏನಾಯ್ತು, ಯಾರ್ದಾರ ಬ್ಯಾರೆದಾರ್ದು ಟಮ್ ಟಮ್ಮರ ಯಾವ್ದಾರ ಹೇಳ್ರಿ, ತೊಗೊಂಡೋಗುನು. ನಾನು ತವ್ರ ಮನೆಗೆ ಇದ್ದಿದ್ದು ತಂದಿದ್ದ ಸಾಮಾನು ಗಿಮಾನ ಏನು ತೊಗೊಳೋದಿಲ್ಲ. ಒಂದೆರಡು ಜೊತೆ ಬಟ್ಟೆ, ಪುಟ್ಟಕ್ಕನ ಬಟ್ಟೆ ನೀವು ಅಷ್ಟು ರೀ. ಹೋಗೋಣಂತ. ನಾನು ತೋಟದ ಮನೆಗೂ ಬರೋದಲ್ರಿ, ನಾನು ನಮ್ಮ ಅವ್ವನ ಮನೆಗೆ ಹೊಂಟೀನಿ. ನಿಮ್ಗೆ ಹೆಂಡತಿ ಮಗಳು ಬೇಕನ್ನೋದಿತ್ತು ನಮ್ಮ ಜೊತೆಗೆ ಬರ್ರಿ, ಇಲ್ಲ ಬರೋದಲ್ಲ ಅಂದ್ರೆ ನಮ್ಗೊಂದು ಟಮ್ ಟಮ್ ಮಾಡ್ಕೊಡ್ರಿ. ನಾನು ನನ್ನ ಮಗಳು ಕರ್ಕೊಂಡು ನನ್ನ ತವ್ರ ಮನೆಗೆ ಹೋಗ್ತೀನಿ. ನಾನಂತೂ ಯಾವುದೇ ಕಾರಣಕ್ಕೂ ಇಲ್ಲಿ ಇರೋದಲ್ಲ.
ಅಲ್ಲ, ತೋಟದ ಮನೆಗೆ ಹೋಗ್ತಿದ್ವಲ್ಲ ಸಂಗೀತ, ಯಾಕ ನಿಮ್ಮ ಊರಿಗೆ ಹೋಗನ್ನಕತ್ತಿದಿ? ಹಂಗೆ ಹಠ ಮಾಡಬೇಡ, ಹೇಳೋದು ಕೇಳು ಒಂದೀಟ.
ಅಲ್ಲ ಯವ್ವ ಸಂಗೀತ, ಈ ಹಬ್ಬದಾಗ ಬೇಡ ಯವ್ವ, ಹಬ್ಬ ಐತಿ, ಊರ್ ಜಾತ್ರೆ ಐತಿ ಮಮ್ಮ ಎಮ್ಮಂದ, ಬೇಡ. ಹೇಳೋದ್ ಕೇಳು, ಜಾತ್ರೆ ಮುಂದಿಟ್ಕೊಂಡು ಯಾರು ಹಂಗ ಊರಿಗೆ ಹೋಗ್ಬಾರ್ದು, ಹಠ ಮಾಡ್ಬೇಡ. ಇಲ್ರಿ ಅತ್ತಿಯರ, ನಂಗಂಕ್ರಿ ಒಂದು ನಿಮಿಷನೂ ನಾನು ಈ ಮನೆ ನಿಂದ್ರದಲ್ಲ, ನಿಂದ್ರಲ್ಲ. ನನಗೇನು ಯಾರು ಹೇಳ್ಬೇಡ್ರಿ, ನಾ ಯಾರ ಹತ್ರನೂ ಏನೂ ಮಾತಾಡಕ್ಕೆ ನನಗೆ ಇಷ್ಟ ಇಲ್ಲ. ನಾವಂತೂ ನನ್ನ ಮಗಳು ಕರ್ಕೊಂಡು ಹೋಗ್ತೀನಿ. ನೀವು ಹೋರಿ ಜಳಕ ಮಾಡ್ಬೋರಿ, ಇಲ್ಲ ಜಳಕ ಗಿಳಕ ಏನು ಬೇಡ, ಹೋರಿ ಯಾರ್ದಾರ ಟಾಮ್ ಟಾಮ್ ತೊಗೊಂಬರ್ರಿ. ನಾನು ಹೋಗ್ಬೇಕು, ನಾ ಮೊದ್ಲು ನಮ್ಮೂರಿಗೆ ಹೋಗ್ಬೇಕು.